ನಮಸ್ಕಾರ, welcome to YOYO T V Kannada. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕಾಲ ಸನ್ನಿಹಿತವಾದಂತಿದೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯಾಗಲಿದ್ದಾರೆ ಎನ್ನುವ ವಿಷಯ ವಿರೋಧ ಪಕ್ಷಗಳಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ನಲ್ಲಿಯೇ ಚರ್ಚೆಯಾಗುತ್ತಿದೆ. ಸಿದ್ದು ಹಿಂದೆ ಕೈ ಪಾಳಯದಲ್ಲಿ ಗುಟ್ಟು ಗುಟ್ಟು ಸಭೆಗಳು ಜೋರಾಗಿ ನಡೆದಿವೆ. ಈ ಸಭೆಯ ಟಾರ್ಗೆಟ್ Siddaramaiah ಅವರನ್ನ ಉಳಿಸಿಕೊಳ್ಳುವ ಪ್ರಯತ್ನನ ಅಥವಾ ಸಿಎಂ ನಾನು ನೀನು ಎಂಬ ವಿಚಾರನ ಗೊತ್ತಿಲ್ಲ. ಪ್ಲಾನ್ ಎ ಬಿ ಏನೂ ಇಲ್ಲ, ನೇರವಾಗಿ ಪ್ಲಾನ್ ಸಿ ಅನುಷ್ಠಾನ ತರುತ್ತೇವೆ ಎನ್ನುತ್ತಿರುವ ನಾಯಕರು Dalitha CM ಕೂಗು ಹಾಕುತ್ತಿದ್ದಾರೆ. ಕೈಪಡೆ ಸಿದ್ದುಗೆ ಕೆಡ್ಡ ತೋಡಲು ನಿಂತ್ರ Siddaramaiah ಅವರ ರಾಜೀನಾಮೆ ಪಕ್ಕಾನ? ಹಾಗಾದ್ರೆ ಈ ವರದಿಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ತಿಳಿಸ್ತೇವೆ ನೋಡಿ. ಹೌದು, ಕೇಸ್ ಮುಗಿದ್ರೆ ಸಾಕು ಎಂದು Siddaramaiah ಗುದ್ದಾಟ ನಡೆಸುತ್ತಿದ್ರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಎನ್ನುತ್ತಿರುವ ಕಾಂಗ್ರೆಸ್ ನಾಯಕರು ಹುರುಪಿನಲ್ಲಿದ್ದಾರೆ. ಈ ಜೋಶ್ಗೆ ಕಾರಣ ಇಲ್ಲದೆ ಮುಡಾದಿಂದ ಸಿಎಂಗೆ ಇಡಿ ಬಲೆ ಹಾಕಿದೆ. ಹಾಗಾಗಿ ಕಾಂಗ್ರೆಸ್ನ ಕೆಲವು ಪ್ರಬಲ ನಾಯಕರು Siddaramaiah ರಾಜೀನಾಮೆ ಕೊಡಬಹುದು ಎಂದು ಗೋಡೆ ಹಿಂದೆ ಲೆಕ್ಕಾಚಾರ ನಡೆಸಿದ್ದಾರೆ. Siddaramaiah ಮಾತ್ರ ನಾನು ತಪ್ಪು ಮಾಡಿಲ್ಲ, ತನಿಖೆಯಾಗ್ಲಿ ಎಂದ್ರೆ ಇತ್ತ ಹೊಸ ಸಿಎಂ ನಾನಾಗಬಹುದು ಎಂದು ಕಾಂಗ್ರೆಸ್ ನಾಯಕರು ಹೇಳಿಕೆ ನೀಡುತ್ತಿದ್ದಾರೆ. ಇವರ ತಯಾರಿ ಹೇಗೆಲ್ಲ ಇದೆ ಎಂದ್ರೆ ಸಚಿವ ಎಚ್ ಸಿ ಮಹದೇವಪ್ಪ ಅವರ ಮನೆಯಲ್ಲಿ ರಹಸ್ಯ ಸಭೆ ಮಾಡಲಾಗಿದೆ. ಸಭೆಯಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಇದ್ದು ಸುದೀರ್ಘ ಅವಧಿಗೆ ಈ ಸಭೆ ನಡೆದಿದೆ ಎಂದು ಹೇಳಲಾಗ್ತಿದೆ. ರಾಜ್ಯದಲ್ಲಿ ಮುಂದೆ ಸಿಎಂ ಬದಲಾವಣೆ ವಿಷಯ ಪ್ರಸ್ತಾಪವಾದರೆ ಅವಕಾಶ ಬಿಡಬಾರದು ಎಂದು ಈ ಸಭೆಯಲ್ಲಿ ಚರ್ಚೆಯಾಗಿದೆ ಎಂದು ಹೇಳಲಾಗ್ತಿದೆ. ಮೂಡ ಹಾವಳಿಗಿಂತ ಮುಖ್ಯಮಂತ್ರಿ ಸ್ಥಾನಕ್ಕೆ ರೆಡಿಯಾಗಿರುವವರ ಲಿಸ್ಟ್ ದೊಡ್ಡದಾಗೇ ಇದೆ. ಜಾತಿ ರಾಜಕಾರಣ ಮಾಡಲು ಹೊರಟಿರುವ ನಾಯಕರು ನಮ್ಮಲ್ಲಿ ಪ್ಲಾನ್ ಎ ಬಿ ಏನೂ ಇಲ್ಲ, ನೇರವಾಗಿ ಪ್ಲಾನ್ ಸಿ ಅನುಷ್ಠಾನ ತರುತ್ತೇವೆ ಎಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ನಾವು ಕೇಳಿದಂತೆ Siddaramaiah ರಾಜೀನಾಮೆ ಕೊಟ್ರೆ ಡಿಕೆಶಿ ಮುಖ್ಯಮಂತ್ರಿ ಎನ್ನಲಾಗುತ್ತಿತ್ತು. ಜೊತೆಗೆ ಮೊದಲಿನಿಂದಲೂ ದಲಿತ ಸಿಎಂ ವಿಚಾರ ಇರುವ ಹಿನ್ನೆಲೆ ವಿರೋಧ ದಿಕ್ಕಿನಲ್ಲಿ ಸಾಗುತ್ತಿರುವ ಡಾಕ್ಟರ್ G Parameshwar ಹಾಗೂ ಎಚ್ ಸಿ ಮಹದೇವಪ್ಪ ಹಾಗೂ ಸತೀಶ್ ಜಾರಕಿಹೊಳಿ ಸಭೆ ಮಾಡಿದ್ದು ಇನ್ನಷ್ಟು ಕುತೂಹಲ ಉಂಟು ಮಾಡಿದೆ. ಈ ಕುರಿತು ಸಚಿವ ಸತೀಶ್ ಜಾರಕಿಹೊಳಿ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗುತ್ತೆ, ಒಂದು ವೇಳೆ ಬದಲಾವಣೆ ಆದ್ರೆ ಸತೀಶ್ ಜಾರಕಿಹೊಳಿಗೆ ಚಾನ್ಸ್ ಸಿಗುತ್ತೆ ಎನ್ನುವುದಕ್ಕೆ ರಾಹುಲ್ ಗಾಂಧಿ ಅವರ ಭೇಟಿ ವಿಚಾರವೂ ಕೂಡ ಒಂದು ಕಾರಣವಾಗಿದೆ. ಒಟ್ಟಾರೆಯಾಗಿ ಸಿದ್ದು ಹಠ ನೋಡಿದ್ರೆ ರಾಜೀನಾಮೆ ಮಾಡುವ ಹಾಗೆ ಇಲ್ಲ. ಆದ್ರೆ ಸಿಎಂ ಸ್ಥಾನಕ್ಕೆ ಸ್ಕೆಚ್ ಹಾಕುತ್ತಿರುವ ಕಾಂಗ್ರೆಸ್ ನಾಯಕರಿಗೆ ಯಾವ ಆಫರ್ ಕಾದಿದೆ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.